Hi guys, Bigg Boss season ಹನ್ನೆರಡರ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ, ಏನೆಲ್ಲ ಆಗಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದೆ ಲೈಕು, ಸಬ್ಸ್ಕ್ರೈಬು, ಹಾಗೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಂತರ ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ. ಪ್ರೀವಿಯಸ್ ವೀಡಿಯೋಗಳಲ್ಲಿ ಗಿಲ್ಲಿ ಮತ್ತು ಕಾವ್ಯ ರಕ್ಷಿತಾ ಹೆಸರು ಜಾಸ್ತಿ ಬರ್ತಾ ಇದೆ, ಈ ಒಂದು ವಿಡಿಯೋಗೆ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಶುರು ಆಗಿರುವಂಥ ಬಿ ಬಿ ಕೆ ಕಾಲೇಜ್ ಏನಿದೆ, ಈ ಒಂದು ಕಾಲೇಜಲ್ಲಿ ನಿನ್ನೆ ಒಂದು ಅಂದರೆ ನಿನ್ನೆ ಒಂದು ನೈಟ್ ಏನಿದೆ, ನೈಟು ಪೇರೆಂಟ್ಸ್ ಮೀಟಿಂಗು ಕೂಡ ನಡೆದಿದೆ. ಈ ಒಂದು ಪೇರೆಂಟ್ಸ್ ಮೀಟಿಂಗಲ್ಲಿ ರಘುರವರು ಕನ್ಫೆಷನ್ ರೂಮಲ್ಲಿ ಕೂತ್ಕೊಂಡು ಯಾರು ನಾಮಿನೇಷನ್ ಆಗಿದ್ದಾರೆ ಅವರ ಮನೆಗೆ ಕಾಲ್ ಮಾಡ್ತಾ ಇದ್ದಾರೆ. ಸೊ ಕಾಲ್ ಮಾಡಿ ಅವರಲ್ಲಿ ಇರುವಂತಹ ಕೊರತೆ ಮತ್ತು ಅವರು ಎಲಿಮಿನೇಟ್ ಆಗಿದ್ದಾರೆ, ಅವರು ಯಾವ ರೀತಿ ಆಡ್ತಾ ಇದ್ದಾರೆ, ಅವರು ಈ ಮನೇಲಿ ಕಳೆದೋಗಿದ್ದಾರೆ, ಕರೆಕ್ಟಾಗಿ ಆಡ್ತಾ ಇಲ್ಲ, ಈ ರೀತಿ ಎಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಅಪ್ಪ ಅಮ್ಮ ಅಥವಾ ತಮ್ಮ ಅವರ ಫ್ಯಾಮಿಲಿ ಮೆಂಬರ್ಸ್ ಮಾತಾಡುವಾಗ ಮನೆ ಮಂದಿ ಎಲ್ಲರೂ ಕೂಡ ತುಂಬಾ ಎಮೋಷನ್ ಆಗ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರ ಮನೆಗೂ ಕೂಡ ಕಾಲ್ ಮಾಡಿದ್ದಾರೆ. I think ಅವರ ಅಪ್ಪ ರಿಸೀವ್ ಮಾಡಿರೋ ರೀತಿ ಇದೆ. ಅವರ ಅಪ್ಪ ಮಾತಾಡೋ ರೀತಿಗೆ ಮನೆ ಮಂದಿ ಎಲ್ಲರೂ ಕೂಡ ನಗ್ತಾ ಇರ್ತಾರೆ, ಏಕೆಂದರೆ ಗಿಲ್ಲಿಗೆ ಜಾಸ್ತಿ ಫೋಕಸ್ ಮಾಡಿ. ಸೊ ಆ ಒಂದು ಸಂದರ್ಭದಲ್ಲಿ ವಾಯ್ಸ್ನ ಸಂಪೂರ್ಣವಾಗಿ ಮ್ಯೂಟ್ ಮಾಡಿದ್ದಾರೆ. I think ಅವರಪ್ಪ ಬೈತಾ ಇರ್ತಾರೆ ಅಂತ ಕಾಣಿಸುತ್ತೆ, ಅದಕ್ಕೆ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಗಿಲ್ಲಿನೂ ಕೂಡ ತಲೆ ಕೆಚ್ಕೋತಾ ಇರ್ತಾನೆ. ಇದೆಲ್ಲ ಆದ ನಂತರ ಧನುರವರ ಅಮ್ಮನೂ ಕೂಡ ಮಾತಾಡ್ತಾರೆ. ಅವ್ರ ಅಮ್ಮಂಗೂ ಕೂಡ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ನಿಮ್ಮ ಹುಡುಗ ನಾಮಿನೇಷನ್ ಆಗಿದ್ದಾನೆ ಅಂತ ಹೇಳಿದಾಗ ಅವನು ಚೆನ್ನಾಗಿ ಆಡ್ತಾನೆ, ಇನ್ನೂ ಕೂಡ ಚೆನ್ನಾಗಿ ಆಡಬೇಕು, ಜಾಸ್ತಿ ಮಾತಾಡ್ತಾ ಇಲ್ಲ, ಬಟ್ ಬಿಗ್ ಬಾಸಲ್ಲಿ ಮಾತಾಡಬೇಕು ಅಂತ ಹೇಳಿದಾಗ ತುಂಬಾ ಅಳ್ತಾ ಇರ್ತಾರೆ. ನಂತರ ರಾಶಿಕಾ ಅವರ ಅಪ್ಪ ಎತ್ತಾರೆ. ಅವರ ಅಪ್ಪ ಮಾತಾಡುವಾಗ ಸೊ ಅವ್ರ ಅಪ್ಪ ಆದ ನಂತರ ಅವ್ರ ತಮ್ಮ ಇಸ್ಕೊಂಡು ಮಾತಾಡ್ತಾರೆ. ಅವರ ತಮ್ಮ ಇಸ್ಕೊಂಡು ಮಾತಾಡ್ಬೇಕಾದ್ರೆ ಪ್ರಿನ್ಸಿಪಲ್ ಅವ್ರಿಗೆ ಒಂದು ಕಂಪ್ಲೇಂಟ್ನ ಮಾಡ್ತಾರೆ. ಇವರು ಈ ಒಂದು biggboss ಮನೆಯಲ್ಲಿ ಕಂಪ್ಲೀಟ್ಲಿ ಲಾಸ್ಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ಆ ಆ ರೀತಿ ಹೇಳಿ ಹೊರಗಡೆ ಬಂದ ಕೂಡಲೇ ರಾಶಿಕರ್ ಅವರು ಅವ್ರ ವಿರುದ್ಧ ರೊಚ್ಚಿಗೆ ಹೇಳ್ತಾರೆ ಅಂತಲೇ ಹೇಳ್ತಾರೆ. ನಾನು ಲಾಸ್ಟ್ ಅಂತ ಹೇಳಿದ್ರಲ್ಲ, ಅದಕ್ಕೆ ನನಗೆ ರೀಸನ್ ಗೊತ್ತಾಗಬೇಕು ಅಂತ. ಸೊ ಅದಕ್ಕೆ ನನಗೇನು ಅನ್ನಿಸ್ತು, ನೀವು ಯಾವ ರೀತಿ ಇದ್ದೀರಾ ಅದು ನಾನು ಹೇಳಿದೆ, ನಿಮಗೆ ಎಕ್ಸ್ಪ್ಲನೇಷನ್ ಕೊಡಬೇಕು ಅಂತ ಏನಿಲ್ಲ ಅಂತ ಹೇಳಿದಾಗ, ಇಲ್ಲ ನೀವು ಕೊಡಲೇಬೇಕು, ನೀವು ಫೇವರಿಸಮ್ ಮಾಡ್ತಾ ಇದ್ದೀರಾ ಅಂತೆಲ್ಲ ಜೋರಾಗೆ ಜಗಳ ಆಡ್ತಾ ಇದ್ದಾರೆ. ಕೂಕೋತೀರಾ ಕೂಕೊಳ್ಳಿ, ಇಲ್ಲೇ ನಿಂತ್ಕೋತೀರಾ ನಿಂತ್ಕೊಳ್ಳಿ ಅಂತ ರಘುರವ್ರು ಹೇಳಿದಾಗ, ನೀವು ನಿಂತ್ಕೊಳ್ಳಿ ಕೂಕೊಳ್ಳಿ ಅಂತ ಹೇಳೋ ಅರ್ಹತೆ ನಿಮಗಿಲ್ಲ, ನೀವು ಹೇಳೋ ಹಾಗಿಲ್ಲ ಅಂತ ಅವ್ರ ವಿರುದ್ಧನೇ ಮತ್ತೆ ಅವರು ಜೋರಾಗಿ ಜಗಳ ಆಡ್ತಾರೆ. ನೀವು ಫೇವರಿಸಮ್ ಮಾಡ್ತಾ ಇದ್ದೀರಾ, ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಆಗೋಕ್ಕೆ ನೀವು ನಾಲಾಯಕು, ಈ ರೀತಿಯಾಗಿ ಜೋರಾಗಿ ಇಬ್ಬರ ನಡುವೆ ಜಗಳ ಅಂತೂ ಶುರುವಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ biggboss ಮನೆಯಲ್ಲಿ ಎಲ್ಲರೂ ಕೂಡ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮುಗ್ದಿದೆ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮಗೆ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.